ನೋಡೋ ಫೋಟೋ ಹೊಡಿಯೋ ಕೊಡಲ್ಲ. ಒಂದ್ಸರಿ ಕರ್ಕೊಂಡ್ ಭಕ್ತರ ಪರವಾಗಿ ಆ, ಅಭಿಮಾನದ ಚಪ್ಪಾಳೆ ಒಂದಿಗೆ ಅವರಿಗೆ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಜಿಯಾ ಶ್ರೀ ರೇಣುಕಾಚಾರ್ಯ ಶಿವಾಚಾರ್ಯ ಶಿಖಾಮಣಿ ಯೋ ವೀರಶೈವ ಸಿದ್ಧಾಂತಂ ಸ್ಥಾಪಯಾಮಾಸ ಭೂತಲೆ. ವೀರಶೈವ ಮತ ಸ್ಥಾಪನಾಚಾರ್ಯರಾದ ರೇಣುಕಾದಿ ಪಂಚ ಆಚಾರ್ಯರನ್ನ ಬ್ರಹ್ಮಂದರಲ್ಲಿ ಸ್ಮರಿಸಿಕೊಂಡು, ಬಸವಾದಿ ಶಿವಶರಣರನ್ನ, ಹಾನಗಲ್ಲ ಕುಮಾರ್ ಶಿವಯೋಗಿಗಳನ್ನ ಬ್ರಹ್ಮಂದರಲ್ಲಿ ಸ್ಮರಿಸಿಕೊಂಡು, ಯಾವ ಅಖಿಲ ಭಾರತ ವೀರಶೈವ ಶಿವಾಚಾರ್ಯ ಸಂಸ್ಥೆಯ ಐದು ಜಿಲ್ಲಾ ಘಟಕದ ಪರಮಪೂಜ್ಯರ ದಿವ್ಯ ಸಾನ್ನಿಧ್ಯದಲ್ಲಿ ಪುರ್ಲೆ ಗ್ರಾಮದಲ್ಲಿ ಸಿದ್ದೇಶ್ವರ ಸೇವಾ ಸಮಿತಿಯ ಅಧ್ಯಕ್ಷರು ಮೊದಲು ಮಾಡಿಕೊಂಡು ಎಲ್ಲ ಸೇವಾ ಸಮಿತಿಯವರು ಇವತ್ತಿನ ದಿವಸ ಏನು ವೀರಶೈವ ಧರ್ಮದ ಗ್ರಂಥ ಸಿದ್ಧಾಂತ ಶಿಖಾಮಣಿ, ಆ ಗ್ರಂಥವನ್ನು ಮನೆ ಮನೆಗೆ ತಲುಪಿಸುವಂಥ ಕೆಲಸವನ್ನು ವಿತರಣೆ ಮಾಡುವಂಥ ಎಲ್ಲ ಪೂಜ್ಯರ ದಿವ್ಯ ಸಾನ್ನಿಧ್ಯದಲ್ಲಿ ಹಾಗೂ ಶಿವಮೊಗ್ಗ ನಗರದ ಎಲ್ಲ ಸಮಾಜದ ಅಧ್ಯಕ್ಷರ ಸಮ್ಮುಖದಲ್ಲಿ, ಪುರ್ಲೆ ಗ್ರಾಮದ ಸಮಸ್ತ ಸದ್ಭಕ್ತರ ಮಹಾಶಯರ ಒಂದು ಸಮ್ಮುಖದಲ್ಲಿ ಇವತ್ತು ಈ ಗ್ರಾಮದಲ್ಲಿ ವೀರಶೈವ ಧರ್ಮದ ಗ್ರಂಥ ಸಿದ್ಧಾಂತ ಶಿಖಾಮಣಿ, ಸಾಮರಸ್ಯ ಜೀವನ, ಬದುಕು ಜೀವನ ಹೇಗೆ ಅಂದರೆ ನಮ್ಮ ವೀರಶೈವ ಧರ್ಮ ಪ್ರಾಚೀನವಾದಂಥ ಧರ್ಮ. ರೇಣುಕಾದಿ ಪಂಚ ಆಚಾರ್ಯರು ಸ್ಥಾಪನೆಗೊಂಡಂಥ ಈ ಧರ್ಮವನ್ನು ಇಡೀ ನಾಡಿನಾದ್ಯಂತ ಏನು ಅಖಿಲ ಭಾರತ ವೀರಶೈವ ಶಿವಾಚಾರ್ಯ ಸಂಸ್ಥೆಯ ಮಾತೃ ಏನು ಸಂಸ್ಥೆ, ರಾಷ್ಟ್ರೀಯ ಸಂಸ್ಥೆಯ ಆಶ್ರಯದಲ್ಲಿ ಹಾಗೂ ಐದು ಜಿಲ್ಲೆಯ ಪರಮ ಪೂಜ್ಯರ ದಿವ್ಯ ಸಾನ್ನಿಧ್ಯದಲ್ಲಿ ಇಂಥ ಒಂದು ಪವಿತ್ರವಾದ ಕಾರ್ಯಕ್ರಮವನ್ನು ನಾವು ಈಗಾಗಲೇ ಪ್ರಾರಂಭ ಮಾಡಿದ್ದೇವೆ. ಬಂಧುಗಳೇ, ಇವತ್ತು ಧರ್ಮ ಸಂಸ್ಕೃತಿ ಉಳಿಬೇಕಾದ್ರೆ ವೀರಶೈವ ಧರ್ಮ ಅತ್ಯಂತ ಶ್ರೇಷ್ಠವಾದಂಥ ಧರ್ಮ. ಆಚಾರ ವಿಚಾರ ಸಂಸ್ಕೃತಿ ಅಷ್ಟಾವರಣ ಪಂಚಾಚಾರ್ಯ ಶಸ್ತ್ರಗಳನ್ನು ಏನು ಸಮಾಜಕ್ಕೆ ಉಣಬಡಿಸುವಂಥ ಕೆಲಸವನ್ನು ಮೊಟ್ಟ ಮೊದಲಾಗಿ ಶಿವಮೊಗ್ಗ ಜಿಲ್ಲೆ ಅದು ಪುರ್ಲೆ ಗ್ರಾಮದಲ್ಲಿ ಮೊಟ್ಟ ಮೊದಲಾಗಿ ಮಾಡ್ತಾ ಇದ್ವಿ ಅಂದರೆ ನಾವು ನೀವೆಲ್ಲರೂ ಕೂಡ ಹೆಮ್ಮೆ ಪಡುವಂಥ ವಿಷಯ ಇದು. ಬಹಳ ಸಂತೋಷ ಆಗಿದೆ. ಏನು ನಾವು ಧರ್ಮದ ಗ್ರಂಥವನ್ನು ಏನು ರುದ್ರಾಕ್ಷಿ, ಶಿವದಾರ, ಭಸ್ಮ ಅವೆಲ್ಲ ವೀರಶೈವ ಧರ್ಮದ ಚಿಹ್ನೆಗಳು, ಅವೆಲ್ಲವೂ ನಾವು ಇವತ್ತು ನಿಮಗೆಲ್ಲ ವಿತರಣೆ ಮಾಡಿದ್ವಿ. ಅದನ್ನೆಲ್ಲ ನೀವು ಪರಿಪಾಲನೆ ಮಾಡಿದ್ದೇ ಆದರೆ ಇವತ್ತು ನಮ್ಮ ಧರ್ಮ, ಸಂಸ್ಕೃತಿ, ಪರಂಪರೆ ಉಳಿಲಿಕ್ಕೆ ಸಾಧ್ಯ ಇದೆ ಅಂತೇಳಿ ಸಂದರ್ಭ ಹೇಳುತ್ತಾ, ಎಲ್ಲ ಪರಮ ಪೂಜ್ಯರಿಗೆ ಪುರ್ಲೆ ಗ್ರಾಮಸ್ಥರ ಪರವಾಗಿ, ಅಖಿಲ ಭಾರತ ಮಹಾಸಭಾ ತಾಲೂಕು ಘಟಕದ ಎಲ್ಲ ಪದಾಧಿಕಾರಿಗಳ ಪರವಾಗಿ, ಎಲ್ಲ ಸದ್ಭಕ್ತರ ಪರವಾಗಿ, ಎಲ್ಲ ಪೂಜ್ಯರಿಗೆ ಭಕ್ತಿಯ ನಮನಗಳನ್ನು ನಾವು ಸಲ್ಲಿಸ್ತಾ ಇದ್ದೀವಿ. ಅವರಿಗೆ ಸ್ವಾಗತ, ಸುಸ್ವಾಗತ.
ಯಾಕ?
ಅವನಿಗೆ ಕೊಟ್ಟಂಗ್ ಮಾಡ್ರಿ ಅಂತ.
ಎಂತ ಐಡಿಯಾದಲ್ಲಿ. ಹ್ಞೂ, ಆಯ್ತು. ಏ, ಕೊಡು ಕೊಡು. ಹಾ? ಕೊಡು ರುದ್ರಾಕ್ಷಿ, ಕೊಡು ರುದ್ರಾಕ್ಷಿ.